ಮಹಾಸಭಾ ವಿಶ್ವಾಮಿತ್ರ ಸಮ್ಮೇಳನ ನಡೀತಾ ಇದೆ ಅಂತ ಹೇಳಿದ್ರೆ ಬಹುಶಃ ನಭೂತೋ ನ ಭವಿಷ್ಯತಿ, ಮುಂದೆ ಆಗೋದು ನಿಮಗಂತೂ ಕಾಯಂ ಇಲ್ಲ. ಯಾಕೆಂದರೆ ಅಶೋಕ್ ಹಾರನಹಳ್ಳಿರವರು ಅವ್ರು ತಗೊಂಡಂಥ ದಿಟ್ಟ ಹೆಜ್ಜೆ ಇದೆಯಲ್ಲ, ಭಾಳ ಕಷ್ಟ ಆಯ್ತು ಅವ್ರಿಗೆ. ನಾನು ಹೇಳ್ತಿದ್ದೆ, ಯಾವಾಗಲೂ ನೀವು ಬಸವನಗುಡಿ ಬ್ರಾಹ್ಮಣರು ಅಂತೀರ ಸರ್, ಉತ್ತರ ಭಾಗದಲ್ಲೂ ಬ್ರಾಹ್ಮಣರಿದ್ದೀವಿ, ಬೇರೆ ಜನ ಅಲ್ಲ ನಾವು ಅಂತ ಹೇಳ್ತಿದ್ದೆ ಅವ್ರಿಗೆ. ಒಂದ್ಸಲಿ ಕೃಷ್ಣ ಅಂತೇಳಿ ಇನ್ನೊಬ್ಬರು ನಮ್ಮ NCB chairman ಅವರು ಮಾತಾಡುವಂಥ ಸಂದರ್ಭದಲ್ಲಿ ನಾನು ಕೂಡ ಅವತ್ತಿದ್ದೆ, ಸರ್ ನೀವು ಯಾವಾಗಲೂ ಕೂಡ ನ್ಯಾಷನಲ್ ಗ್ರೌಂಡಲ್ಲಿ ಮಾಡೋದ್ರಿಂದ ಬರೀ ಬಸವನಗುಡಿ ಬ್ರಾಹ್ಮಣ ಮಹಾಸಭಾ ಆಗುತ್ತೆ, ಬಹುಶಃ ಈ ಕಡೆ ಉತ್ತರ ಭಾಗದಲ್ಲಿ ಮಾಡಬೇಕು ನೀವು ಅಂತೇಳಿ. ದುಡ್ಡೆಲ್ಲ ಯಾರಪ್ಪ ಕೊಡ್ತಾರೆ ಹಾಗೆ ಹೀಗೆ ಅಂತೆಲ್ಲ ಪ್ರಸ್ತಾಪ ಬಂತು. ಆದರೆ ಅವರು ಆ ಒಂದು ಯಾವ ಶುಭಗಳಲ್ಲಿ ಹೆಜ್ಜೆ ಇಟ್ಟರೋ ಬಹುಶಃ ಎಲ್ಲ ರೀತಿಯಲ್ಲೂ ಕೂಡ ಸಂಪನ್ಮೂಲಗಳು ಸ್ವಲ್ಪ ಕೂಡಿ ಬಂತು, ಇನ್ನೂ ಬೇಕಾಗಿದೆ ಅವರಿಗೆ. ಆದರೂ ಕೂಡ ತ್ರಿಪುರವಾಸಿನಿ ಕಲ್ಯಾಣದಲ್ಲಿ ಮಾಡೋದು ಅಂತೇಳಿ ಒಂದು ನಿಗದಿ ಮಾಡಿಕೊಂಡ್ರು. ಬಹುಶಃ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಆಗಲೂ, ಯಾಕೆಂದರೆ ಕೆಲವರೆಲ್ಲ ಹೇಳ್ತಾ ಇದ್ರು ಸರ್, ಅವರೆಲ್ಲ ಎಲೆಕ್ಷನ್ ನಿಂತ್ಕೊಂಡಾಗ ಇವರು ವಕೀಲರಿದ್ದಾರೆ, ಬಹಳ ಸೀನಿಯರ್ ವಕೀಲರಿದ್ದಾರೆ, ಇವರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾಗ್ಬಿಟ್ರೆ ಬ್ರಾಹ್ಮಣರ ಕೆಲಸ ಎಲ್ಲಿ ಮಾಡ್ತಾರೆ ಅಂತೇಳಿ ಬಹುಶಃ ಅವ್ರು ವೃತ್ತಿನೇ ಬಿಟ್ಬಿಟ್ಟಿದ್ದಾರೆ ಇದಕ್ಕೋಸ್ಕರ. ಪ್ರತಿದಿನ ನೀವು ಯಾವ್ದನ್ನ ವಾಟ್ಸಪ್ಪಲ್ಲಿ ನಾನು ಹಾಕ್ತಾ ಇದ್ದೀನಿ, ನಿನ್ನೆ ರಾಜಸ್ಥಾನ್ಗೆ ಹೋಗಿದ್ದಾರೆ, ಮೊನ್ನೆ ಬಾಂಬೆಗೆ ಹೋಗಿದ್ದಾರೆ. ನಿರಂತರವಾಗಿ ಇಡೀ ರಾಜ್ಯದ ಮತ್ತು ಕೇಂದ್ರದ ಎಲ್ಲ ಮಂತ್ರಿಗಳನ್ನ ಕರೆದು ಬಹುಶಃ ಎಲ್ಲ ರಾಜ್ಯದ ಗಡ್ಕರಿ ಇರ್ಬೋದು, ರಾಜನಾಥ್ ಸಿಂಗ್ ಇರ್ಬೋದು, ಎಲ್ಲರನ್ನೂ ಕರೀತಾ ಇದ್ದಾರೆ ಪಕ್ಷ ಭೇದ ಮಾಡಿ. ನಮ್ಮಲ್ಲೂ ಕೂಡ DK ಶಿವಕುಮಾರನ್ ಕರೀತಾರೆ, ದಿನೇಶ್ ಗುಂಡೂರಾವ್ರನ್ನ ಕರೀತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಪಾರ್ಟಿ ಇಲ್ಲ, ನಾವೆಲ್ಲ ಬ್ರಾಹ್ಮಣರು, ನಾವು ಒಟ್ಟಾಗಬೇಕು, ತ್ರಿಮತದ ಎಲ್ಲರೂ ಕೂಡ ಒಟ್ಟಾಗಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಅವ್ರು ಮಾಡ್ತಿರುವಂಥ ಕೆಲಸ ನಿಜಕ್ಕೂ ಕೂಡ ಶ್ಲಾಘನೀಯ. ಬಹುಶಃ ನಾವು ಈ ನನಗೆ ಗೊತ್ತಿದ್ದಂಗೆ, ಯಾಕೆಂದ್ರೆ ಈಗ ಸಂಜಯ್ ನಗರದಲ್ಲಿ ಬಹಳಷ್ಟು ಜನ ಎಲ್ಲರಿಗಿಂತ ಜಾಸ್ತಿ ಪಾಪ್ಯುಲೇಷನ್ ಇರೋದು ಬ್ರಾಹ್ಮಣರ ಸಂಖ್ಯೆ. ಇದರ ಕಡೆ ಪಕ್ಷ ಒಂದು 2,500ರಿಂದ 3,000 ಜನ ಇಲ್ಲಿಂದ ಹೋದ್ರೆ ನನಗೂ ಕೂಡ ಒಂಚೂರು ಬಲ ಬರ್ತದೆ. ಬಹುಶಃ ಯಲಹಂಕದಲ್ಲಿ ಮೊನ್ನೆ ಮೀಟಿಂಗ್ ಮಾಡೋವಾಗಲೂ ಕೂಡ ಇವು ಸೂರ್ಯಪ್ರಸಾದ್ ನೀವಿದ್ರೆ ಇಲ್ಲಿ ಅವರು ಒಂದು 3,000 ಜನ ಬರ್ತಾರೆ ಅಂತೇಳಿ ಒಂದೆಲ್ಲ ಸಂಘ ಸಂಸ್ಥೆಗಳಿಗೂ ಕೂಡ ಭೇಟಿ ಮಾಡಿ ಬಂದೆ, ಅವನ್ನೆಲ್ಲ ಅಪ್ರೋಚ್ ಮಾಡಿ ಬಂದಿದ್ದೀನಿ. ಬಹುಶಃ ನಿನ್ನೆ ಅಬ್ಬಿಗೆರೆಗೂ ಹೋಗಿದ್ವಿ, ಅಬ್ಬಿಗೆರೆಲ್ಲೂ ಕೂಡ ಒಂದು 800ರಿಂದ 1,000 ಜನ ಬರ್ತೀವಿ ಅಂತ ಹೇಳಿದ್ದಾರೆ. ಕಡೆ ಪಕ್ಷ ನಮ್ಗೆ ಎಲ್ಲರಿಗಿಂತ ಹತ್ತಿರ ಇರೋದು ಸಂಜಯ್ ನಗರ. ಸಂಜಯ್ ನಗರದಲ್ಲಿ ವಿಪ್ರಬಂಧುಗಳು ಜಾಸ್ತಿ ಇದ್ದೇವೆ. ಸೊ ಎಲ್ಲರೂ ಕೂಡ ಒಂದು 2,000ರಿಂದ 3,000 ಜನ ಅಲ್ಲಿ ಸೇರ್ಕೊಂಡ್ರೆ ಬಲ ಬರುತ್ತೆ. ಇಡೀ ರಾಜ್ಯದಲ್ಲಿ ಜನ ನೋಡುವಂತ ಅವ್ರು ಹೇಳ್ತಾ ಇದ್ರು. ಬಹುಶಃ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಸ್ಟಾಲ್ಸ್ ಇರ್ತದೆ, ಎಕ್ಸಿಬಿಷನ್ ಇರ್ತದೆ, ಸುಮಾರು ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡಲಿಕ್ಕೆ ಪ್ರಭಾತ್ ಕಲಾವಿದರು ಕೂಡ ಒಳ್ಳೊಳ್ಳೆ ಕಾರ್ಯಕ್ರಮ ಇದೆ. ಸೊ ಅಂತ ಬೃಹತ್ವಾದಂಥ ವೇದಿಕೆನ ನೋಡುವಂಥ ಸೌಭಾಗ್ಯ ಸಿಗ್ತದೆ ದಯವಿಟ್ಟು ಎಲ್ಲರೂ ಬರಬೇಕು.
ಜೈ ಬೋಲೋ ಭಾರತ್ ಮಾತಾ ಕಿ.
ಇದೇ ಸಂದರ್ಭದಲ್ಲಿ ನಮ್ಮ ಸತ್ಯನಾರಾಯಣರವರಿಗೆ ಸಮ್ಮೇಳನದ ಉಪಾಧ್ಯಕ್ಷರು ಮಾಡಿದ್ದಾರೆ.
ಬ್ರಾಹ್ಮಣ ಮಹಾಸಭಾ ಕಿ. ಅಶೋಕ್ ಹಾರನಹಳ್ಳಿರವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ
ಅವರ ಹೆಸರು ನನಗೆ ಗೊತ್ತಿಲ್ಲ ಏನಿದೆ, ಆದರೆ ಅವ್ರು ನಾಯಕತ್ವ ಮಾಡ್ತಾರೆ. ಅದೇ ರೀತಿಯಾಗಿ ರಾಜಸ್ಥಾನದಲ್ಲಿ ನಡೆದಂಥ ದೇಸಾಯಿ ನಗರದಲ್ಲಿ ಅವರು ಹಾಗೆ ನಮ್ಮ ಅನೂಪ್ ಅಯ್ಯಂಗಾರ್ ಕೂಡ ಸಮ್ಮೇಳನದ ಉಪಾಧ್ಯಕ್ಷರಿದ್ದಾರೆ. ಆಯ್ತಾ, ನಮ್ಮ ಸುರೇಶ್ ಶಾಸ್ತ್ರಿಗಳು ಉಪಾಧ್ಯಕ್ಷರಿದ್ದಾರೆ. ಕೆಲವೇ ಜನನ ನಾವು ಸೆಲೆಕ್ಟ್ ಮಾಡಿ ಅವ್ರು ಕೊಟ್ಟರು. ಆದ್ರೆ ನೀವು ಕೂಡ ಸಂಘಟನಾ ಕಾರ್ಯದರ್ಶಿಗಳಾಗಿದ್ದೀರಿ, ನೀವು ಕೂಡ ಆಯ್ತಾ. ಸುಮಾರು ಜನ ಬೇರೆ ನಮ್ಮ ನಾಗರಾಜ್ ಅವರು ಇದ್ದಾರೆ, ನಮ್ಮ ಶ್ರೀಕಂಠು ಇದ್ದಾರೆ, ನಮ್ಮ ಇವರಿದ್ದಾರೆ, ಎಲ್ಲರೂ ಕೂಡ ಆಗಿದ್ದೀರಾ. ದಯವಿಟ್ಟು ಕೂಡ ಒಬ್ಬೊಬ್ಬರು 20-20 ಜನ ಸೇರಿಸಿದ್ರೆ ಎಷ್ಟೋ ಕೆಲಸ ಆಗುತ್ತೆ. ಏನೊಂದು ಪತ್ರ ಅಶೋಕ್ ಹಾರನಹಳ್ಳಿ ಅವರು ಇಶ್ಯೂ ಮಾಡಿದ್ದಾರೆ, ಅದ್ರ ಜೊತೆಯಲ್ಲಿ ಎಲ್ಲರೂ ಕೂಡ ಸಂಘಟಿತರಾಗಿ ಬಹುಶಃ ಬ್ರಾಹ್ಮಣರ ಶಕ್ತಿ ಏನು ಅಂತ ತೋರಿಸುವಂಥ ಕಾರ್ಯಕ್ರಮ 18, 19ಕ್ಕೆ ನಮ್ಮ ಮೇಲೆ ಬಿದ್ದಿದೆ ಜವಾಬ್ದಾರಿ. ತಾವೆಲ್ಲರೂ ಕೂಡ ಹೆಣ್ಮಕ್ಳು ವಿಶೇಷವಾಗಿ ಅವತ್ತು ಬೇರೆ ಬೇರೆ ಕೆಲಸ ಇದ್ರೂ ಕೂಡ ಅವತ್ತು ಭಾಗವಹಿಸಿ ಒಳ್ಳೆಯ ಕೀರ್ತನೆಗಳು, ಭಜನೆಗಳು, ಉಪನ್ಯಾಸಗಳು, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರೋದ್ರಿಂದ ತಾವೆಲ್ಲರೂ ಕೂಡ ಭಾಗವಹಿಸಿ. ಯಾಕೆಂದ್ರೆ ಮಹಿಳಾ ಮಂಡಳಿ ಅಂತ ಸುಮಾರು ಜನ ಸೇರ್ತೀರಿ, ನೀವು ಎಲ್ಲರೂ ಕೂಡ ಭಾಗವಹಿಸಿ. ಯಾಕೆಂದ್ರೆ ನೀವು ಸಂಜಯ್ ನಗರ ಅಂದ್ರೆ ಭಾಳ ಭಾಳ ನಿಮಗೆ ಗೌರವ ಇರ್ತದೆ ಅಲ್ಲಿ ಹೋದ ತಕ್ಷಣ. ಕಾರಣ ಏನು ಅಂತಂದ್ರೆ ನಾನು ಈ ಭಾಗದಲ್ಲಿ ಸಂಚಾಲಕ ಇದ್ದೀನಿ, ನಿಮ್ಮನ್ನು ಯಾರು ಟಚ್ ಮಾಡೋಂಗಿಲ್ಲ, ನಾನೇ ಇರ್ತೀನಿ. ಆದ್ರಿಂದ ನೀವು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಅದಕ್ಕೆ ಸಹಾನುಭೂತಿ ಇದೆ, ನಾನು ಅಲ್ಲೇ ಇರ್ತೀನಿ. ನಿಮ್ಗೆ ಏನು ಸಮಸ್ಯೆ ಆದ್ರೂ ಕೂಡ ನಿಮ್ಮ ಜೊತೆ ಇರ್ತೀನಿ. ನೀವೆಲ್ಲರೂ ಕೂಡ ನನಗೆ ಬಲ ಕೊಡುವಂಥ ಕೆಲಸ ಮಾಡಿದ್ರೆ ಖಂಡಿತ ಯಶಸ್ಸಾಗ್ತದೆ. ಈ ಒಂದು ಸಂದರ್ಭದಲ್ಲಿ ದೇಸಾಯಿ ಅವರು ಪಾಪ ಮೊನ್ನೆ ಪೂನಾದಲ್ಲಿದ್ದರು, ನೀವು ತಡವಾಗಿ ಹೇಳಿದಿರಿ ಯಾಕೆ ಹೇಳಿಲ್ಲ ಅಂತೇಳಿ. ನಿಜ, ನಾನು ಬಂದೇ ಇರಲಿಲ್ಲ, ಅವರು ಫೋನ್ ಕನೆಕ್ಟ್ ಆಗ್ತಾ ಇರಲಿಲ್ಲ, ಪಾಪ ಮತ್ತೆ ಅವರೇ ಮಾಡಿದ್ರು.
ಸುವರ್ಣ ಮಹೋತ್ಸವದ ಈ ಶುಭ ಸಂದರ್ಭದಲ್ಲಿ ರಾಘವೇಂದ್ರ ಸೇವಾ ಸಮಿತಿ ಸಂಜಯ್ ನಗರದ ಈ ಪರಿಮಳ ಮಂದಿರದಲ್ಲಿ ನಾವೆಲ್ಲರೂ ಕೂಡ ಅದರ ಒಂದು ಸುವರ್ಣ ಸಂಭ್ರಮದ ಯಶಸ್ಸಿಗಾಗಿ ಇಲ್ಲೆಲ್ಲ ನೆರೆದಿದ್ದೀವಿ. ಜಯಸಿಂಹರ ನೇತೃತ್ವದಲ್ಲಿ, ಜೊತೆಗೆ ನಮ್ಮ ಹೊಸ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಂಥ ಅಶೋಕ್ ಹಾರ್ನಹಳ್ಳಿಯವರ ಈ ಕಳೆದ ಈ ಅವಧಿಯ ಸಂಪೂರ್ಣ ಸೇವೆಯನ್ನು ನಮ್ಮ ಎಲ್ಲರನ್ನ ಗುರುತಿಸಿರುವಂಥ ಶ್ರೇಯಸ್ಸು ಅಶೋಕ್ ಹಾರ್ನಹಳ್ಳಿ ಅವರಿಗೆ ಹೋಗುವಂಥದ್ದು. ಈ ಉತ್ತರ ಭಾಗದಲ್ಲಿ ಈ ಬ್ರಾಹ್ಮಣ ಸಭಾ ಅನ್ನೋದನ್ನು ಹೆಚ್ಚು ಪ್ರಚಲಿತ ಮಾಡಿ ಈ ಒಂದು ದೊಡ್ಡ ವ್ಯವಸ್ಥೆಗೆ ಕಾರಣೀಕರ್ತರಾದಂಥ ಅಶೋಕ್ ಹಾರ್ನಹಳ್ಳಿ ಅವರಿಗೆ ನಮ್ಮ ವಂದನೆಗಳನ್ನ ತಿಳಿಸ್ತಾ, ಈ ವಿಶ್ವಮಿತ್ರ ಅನ್ನುವಂಥ ಈ ಬ್ರಾಹ್ಮಣ ಸಮ್ಮೇಳನ ನಿಜವಾಗಲೂ ವಿಶ್ವಕ್ಕೆ ಬ್ರಾಹ್ಮಣ ಸಮುದಾಯದ ಕೊಡುಗೆಯನ್ನು ತೋರಿಸಿಕೊಡುವಂಥ ಒಂದು ಅವಕಾಶ. ನಿಸ್ವಾರ್ಥವಾಗಿ, ನಿಸ್ಸಂಕೋಚವಾಗಿ, ಶುದ್ಧ ಹಸ್ತದಿಂದ, ಶುದ್ಧ ಮನಸ್ಸಿನಿಂದ ರಾಷ್ಟ್ರ ಸೇವೆಯನ್ನು ಮಾಡಿರುವಂಥ ಒಂದು ಸಮುದಾಯ ಅಂದರೆ ಅದು ಬ್ರಾಹ್ಮಣ ಸಮುದಾಯ. ಎಷ್ಟೇ ಬೈಗಳಗಳನ್ನು ತಿಂದರೂ ಕೂಡ ಅದಕ್ಕೆ ಪ್ರತಿಕ್ರಿಯೆಯನ್ನು ತೋರಿಸ್ತಿರುವಂಥ ಒಂದೇ ಒಂದು ಸಮುದಾಯ ನಮ್ಮ ಬ್ರಾಹ್ಮಣ ಸಮಾಜ. ಎಲ್ಲವನ್ನ ಮಾಡ್ತಾ ದೇಶದ ಅಭಿವೃದ್ಧಿಗೆ ನಮ್ಮ ಸ್ವಾಭಿಮಾನವನ್ನು, ದೇಶಾಭಿಮಾನವನ್ನು ಮನಸ್ಸಿನಲ್ಲೇ ಇಟ್ಟು ಕೆಲಸ ಮಾಡಿರುವಂಥ ಒಂದು ಸಮಾಜ ಇದ್ದರೆ ಅದು ಬ್ರಾಹ್ಮಣ ಸಮಾಜ. ಅದನ್ನು ನಾವು ಮಾಡಿದ್ದೀವಿ. ಹೀಗಾಗಿ ಎಲ್ಲ ಬಂಧು ಬಾಂಧವರು ಜೊತೆಯಾಗಿ ನಮ್ಮ ಈ ಬ್ರಾಹ್ಮಣ ದ್ವೇಷವನ್ನು ಬಿಟ್ಟು ಎಲ್ಲರೂ ವಸುದೈವ ಕುಟುಂಬಕಂ ಅನ್ನುವಂಥ ಒಂದು ಧ್ಯೇಯ ವಾಕ್ಯದೊಂದಿಗೆ ನಾವೆಲ್ಲರೂ ಮುನ್ನಡೆಯೋಣ ಅಂಥೇಳಿ ಹೇಳ್ತಾ ಇದ್ದೇನೆ.
ಇದು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಕಡೆಯಿಂದ ಏನಿದು ಒಂದು ಬೃಹತ್ ಸಮ್ಮೇಳನ ಮಾಡ್ತಿದ್ದಾರೆ, ಇದು ಬ್ರಾಹ್ಮಣ ಸಮುದಾಯದ ಒಂದು ಶಕ್ತಿ ಪ್ರದರ್ಶನ ಕಾರ್ಯಕ್ರಮ. ಇದು ವಿಶ್ವಾಮಿತ್ರ ಅಂತ ಏನು ಹೇಳ್ತಿದ್ದಾರೆ, ಇದು ಆ್ಯಕ್ಚುಲಿ ವಿಶ್ವಕ್ಕೆ ಇವಾಗ ಇದು ಆ್ಯಕ್ಚುಲಿ ಮಿತ್ರರಾಗಿರೋರು ಬಂದು ಇವಾಗ ಬ್ರಾಹ್ಮಣ ಸಮುದಾಯದವರು ನಮ್ಮನ್ನು ಗುರುತಿಸಿ ಇವಾಗ ಬೇರೆ ಸಮುದಾಯದವರು ನಮ್ಮ ಜೊತೆ ನಿಂತು ಇವಾಗ ನಮ್ಮಲ್ಲೂ ಶಕ್ತಿ ಇದೆ ಅಂತ ಒಂದು ಈಗ ತೋರಿಸೋ ಇದು ಕಾರ್ಯಕ್ರಮ. ಲೈಕ್ ಈ ಕಾರ್ಯಕ್ರಮ ಬಂದು ಇವಾಗ ಇದು ಹಾರ್ನಹಳ್ಳಿಯವರ ನೇತೃತ್ವದಲ್ಲಿ ನಡೀತಿದೆ. ಅದು ಚೆನ್ನಾಗಾಗಬೇಕು, ನಾವೆಲ್ಲ ಕೈ ಜೋಡಿಸಿದ್ದೀವಿ ಅದಕ್ಕೆ. ಈ ಲೈಕ್ ಇದೊಂದು ಇವಾಗ ಸಕ್ಸಸ್ ಆಗಬೇಕು ಅಂತ ನಮ್ಮ
ಸೇರಿರ್ತಕ್ಕಂಥ ಮುಖ್ಯವಾದ ಕಾರ್ಯಕ್ರಮಗಳಿಗೆ ಇವಾಗ ನಾವು ಚರ್ಚೆ ಮಾಡಿದ್ದೀವಿ. ನಮ್ಮ ದೇಸಾಯಿ ಹೇಳಿದಾಗೆ ನಿಮ್ಮ ಹತ್ರದ ಎಲ್ಲ ಸೇರಿಕೊಂಡು ಇದರ ಅಭಿವೃದ್ಧಿಗೆ ಶ್ರಮಿಸಿ ಎಲ್ಲ ಥರದ್ದು ಅನುಕೂಲಗಳನ್ನ ನಾವು ಮಾಡಿಕೊಂಡು ಬ್ರಾಹ್ಮಣ ಸಮಾಜನ ಆದಷ್ಟು ಮೇಲಕ್ಕೆ ತರುವಂಥ ಒಂದು ಕಾರ್ಯಕ್ರಮ ನಾವು ಮಾಡಿ ನಮ್ಮ ಸಮಾಜ ಎಷ್ಟು ಮಟ್ಟಿಗೆ ಒಟ್ಟಿಗೆ ಇದೆ ಅಂತಕ್ಕಂಥದ್ದು ಎಲ್ಲರಿಗೂ ತೋರಿಸ್ಬೇಕು ನಾವು ಈಗಿನ ಪರಿಸ್ಥಿತಿನಲ್ಲಿ. ಇದನ್ನು ನಾವು ನಡೆಸ್ಕೊಂಡು ಹೋಗೋಣ ಅಂತ ನನ್ನ ಒಂದು ಅನಿಸಿಕೆ.
ಅಖಿಲ ಬ್ರಾಹ್ಮಣ ಮಹಾಸಂಘಕ್ಕೆ ನಾವು ವಾಲಂಟಿಯರ್ಸ್ ಆಗಿ ಹೋಗಬೇಕು ಅಂತ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕು ಅನ್ನೋದೇ ನಮ್ಮ ಉದ್ದೇಶ.